ಗೋಲ್ಗಪ್ಪ ಗೋಲ್ಗಪ್ಪ, ಪಾನಿಪುರಿ ಪಾನಿಪುರಿ. ಒಂದ್ ನಿಮಿಷದಲ್ಲಿ ಮೂವತ್ ಪಾನಿಪುರಿ ತಿಂದ್ರೆ ಐನೂರು ರೂಪಾಯಿ ಬಹುಮಾನ. ಯಾರಿಗುಂಟು ಯಾರಿಗಿಲ್ಲ. ಬನ್ನಿ ಬನ್ನಿ, ಒಂದ್ ನಿಮಿಷದಲ್ಲಿ ಮೂವತ್ ಪಾನಿಪುರಿ ತಿನ್ನಿ, ಐನೂರು ರೂಪಾಯಿ ಬಹುಮಾನ ಗೆಲ್ಲಿ. ಪಾನಿಪುರಿ ಪಾನಿಪುರಿ ಗೋಲ್ಗಪ್ಪ. ಲೇ ಚುಪ್ಪಿ, ಮೂವತ್ ಪಾನಿಪುರಿ ಒಂದ್ ನಿಮಿಷದಲ್ಲಿ ತಿಂದ್ರೆ ಐನೂರು ರೂಪಾಯಿ ಕೊಡ್ತಾರಂತೆ ಕಣೆ. ಬಾರೇ ಪಾನಿಪುರಿ ತಿನ್ನೋಣ. ಹ್ಞೂ ಕಣೆ, ಐನೂರು ರೂಪಾಯಿ ಬಹುಮಾನ. ಯಾರಿಗುಂಟು ಯಾರಿಗಿಲ್ಲ. ಏ, ಮೂವತ್ ಪಾನಿಪುರಿ ಎಲ್ಲ ಆರಾಮಾಗಿ ಒಂದ್ ನಿಮಿಷದಲ್ಲಿ ತಿನ್ಬೋದು ಕಣೆ. ನಾನ್ ಫಸ್ಟ್ ತಿಂದ್ ಗೆಲ್ತೀನಿ, ಆಮೇಲೆ ನೀನ್ ಆಟ ಆಡು ಆಯ್ತಾ? ಲೇ ಚುಪ್ಪಿ, ಅಕಸ್ಮಾತ್ ಮೂವತ್ ಪಾನಿಪುರಿ ತಿನ್ಲಿಲ್ಲ ಅಂದ್ರೆ ಏನೇ ಮಾಡೋದು? ಹೇಗೆ ದುಡ್ಡು ಕೊಡೋದು? ಒಂದ್ ನಿಮಿಷದಲ್ಲಿ ಯಾಕೋ ಗ್ಯಾರಂಟಿ ತಿನ್ನಕ್ ಆಗಲ್ಲ ಅನ್ನಿಸ್ತಿದೆ ಕಣೆ. ಇರು, ಮೂವತ್ ಪಾನಿಪುರಿ ತಿನ್ನಕ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತ ಅಂಕಲ್ನೇ ಕೇಳಿ ಹೇಳ್ತೀನಿ. ಅಂಕಲ್ ಅಂಕಲ್, ಅಕಸ್ಮಾತ್ ನಾವ್ ಪಾನಿಪುರಿ ಮೂವತ್ತನ್ನ ಒಂದ್ ನಿಮಿಷದಲ್ಲಿ ತಿಂದ್ ಖಾಲಿ ಮಾಡಕ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂಕಲ್? ಖಾಲಿ ಮಾಡ್ಲಿಲ್ಲ ಅಂದ್ರೆ ನನಗ್ ನೀವು ನೂರು ರೂಪಾಯಿ ಕೊಡ್ಬೇಕು ಪಾನಿಪುರಿ ದುಡ್ಡು. <laughs> ಯಾರಿಗೂ ಮೂವತ್ ಪಾನಿಪುರಿನ ಒಂದ್ ನಿಮಿಷದಲ್ಲಿ ಖಾಲಿ ಮಾಡಕ್ಕೆ ಆಗಲ್ಲ. ಬೇಕಾದ್ರೆ ನೀವು ಚಾಲೆಂಜ್ ತಗೊಳ್ಳಿ, ಗೆದ್ರೆ ನಾನೇ ಐನೂರು ರೂಪಾಯಿ ಕೊಡ್ತೀನಿ. ಯಾಕ್ ಗೆಲ್ಲಕ್ಕಾಗಲ್ಲ? ನಾನ್ ಗೆದ್ದು ತೋರಿಸ್ತೀನಿ, ನೋಡ್ತಾ ಇರಿ. ಅಂಕಲ್ ಅಂಕಲ್, ಆದ್ರೆ ಒಂದ್ ಕಂಡೀಷನ್. ಏನಪ್ಪಾ ಅದು ಕಂಡೀಷನ್ ಹೇಳು ಪುಟ್ಟ. ಅಂಕಲ್ ಅಂಕಲ್, ನೀವು ಪಾನಿಪುರಿನ ಮಾಮೂಲಿ ಪಾನಿಪುರಿ ತರನೇ ಮಾಡ್ಬೇಕು. ಸ್ಪೈಸಿ ಪಾನಿಪುರಿ ಮಾಡಂಗಿಲ್ಲ. ಸ್ಪೈಸಿ ಸ್ಪೈಸಿ ಖಾರ ಪಾನಿಪುರಿ ಎಲ್ಲ ಮಾಡಿದ್ರೆ ಅದು ಮೋಸ ಆಗುತ್ತೆ. ಖಾರ ಪುಡಿ ಎಲ್ಲ ಜಾಸ್ತಿ ಹಾಕಂಗಿಲ್ಲ, ಆಯ್ತಾ? ಓ ಅಷ್ಟೇ ತಾನೇ, ನನ್ನ ಹತ್ರ ಇರೋದು ಮಾಮೂಲಿ ಪಾನಿಪುರಿ. ಸಣ್ಣ ಎರಡು ವರ್ಷದ ಮಗು ಬೇಕಾದ್ರೆ ತಿನ್ಬೋದು, ಅಷ್ಟು ಖಾರ ಕಡಿಮೆ ಇದೆ. ಮೂವತ್ ಪಾನಿಪುರಿನ ಒಂದ್ ನಿಮಿಷದಲ್ಲಿ ನೀವು ತಿಂದ್ರೆ ಖಂಡಿತ ಗ್ಯಾರಂಟಿ ಐನೂರು ರೂಪಾಯಿ ಕೊಡ್ತೀನಿ. ಬನ್ನಿ ಬನ್ನಿ, ಪಾನಿಪುರಿ ತಿನ್ನಿ, ಐನೂರು ರೂಪಾಯಿ ಗೆಲ್ಲಿ. ಸೋತ್ರೆ ನನಗೆ ನೂರು ರೂಪಾಯಿ ಕೊಡ್ಬೇಕು. ಗೊತ್ತಾಯ್ತು ತಾನೇ ರೂಲ್ಸ್? ಖಾರ ಪುಡಿ ಏನು ಹಾಕಲ್ಲ ಅವರು, ಖಾರ ಮಾಡಲ್ಲ. ಒಂದ್ ನಿಮಿಷ ಬೇಗ ಬೇಗ ತಿನ್ಬೋದು ಕಣೆ. ಆ, ಬಾ, ನಾನ್ ಫಸ್ಟ್ ಆಡ್ತೀನಿ, ಆಮೇಲೆ ನೀನ್ ಆಟ ಆಡು. ಸೋಲೋ ಮಾತೇ ಇಲ್ಲ, ಗೆದ್ದೆ ಗೆಲ್ತೀವಿ ಕಣೆ. ನಾನಂತೂ ಐನೂರು ರೂಪಾಯಿ ಗೆದ್ದೆ ಗೆಲ್ತೀನಿ, ನೋಡ್ತಿರು. ಐನೂರು ರೂಪಾಯಿ ಗೆದ್ದಾದ್ಮೇಲೆ ಪಿಜ್ಜಾ ಹಟ್ಟಿಗೆ ಹೋಗ್ಬಿಟ್ಟು ಪಿಜ್ಜಾ ತಿನ್ನೋಣ. ಅಯ್ಯೋ ನಿನ್ನ, ಇಲ್ಲಿ ಮೂವತ್ ಮೂವತ್ ಪಾನಿಪುರಿ ತಿಂದು ಪಿಜ್ಜಾ ಹೆಂಗೆ ತಿನ್ನಕ್ಕಾಗುತ್ತೆ? ನನಗೇನೋ ಗ್ಯಾರಂಟಿ ಇಲ್ಲಪ್ಪ ನಾವು ಚಾಲೆಂಜ್ ಅಲ್ಲಿ ಗೆದ್ದು ಐನೂರು ರೂಪಾಯಿ ಗೆಲ್ತೀವಿ ಅಂತ. ಸೋತ್ರೆ ನೂರು ರೂಪಾಯಿ ಕೊಡ್ಬೇಕಂತೆ ಕಣೆ. ಎಲ್ಲಿದೆ ನಮ್ಮ ಹತ್ರ ದುಡ್ಡು? ಹುಡ್ಕಿದ್ರು ಐದು ರೂಪಾಯಿ ಇಲ್ಲ. ಐದು ರೂಪಾಯಿ ಆದ್ರೂ ಇದ್ದಿದ್ರೆ ಎರಡಾದ್ರೂ ಪಾನಿಪುರಿ ತಿನ್ಕೊಂಡು ಹೋಗ್ಬೋದಿತ್ತು. ಇವಾಗ ಒಂದ್ ರೂಪಾಯಿನೂ ಇಲ್ಲ, ಏನೇ ಮಾಡೋದು? ಏ, ಸೋಲೋ ಮಾತೇ ಇಲ್ಲ ಕಣೆ. ಅದೆಂಗೆ ಸೋತ್ ಬಿಡ್ತೀವಿ, ಗೆದ್ದೆ ಗೆಲ್ತೀವಿ. ಬಾ ಆಟ ಆಡೋಣ. ಅಂಕಲ್ ಕೊಡಿ, ಚಾಲೆಂಜ್ ಸ್ಟಾರ್ಟ್ ಮಾಡೋಣ. ನಾನ್ ತಿಂತೀನಿ ಮೂವತ್ ಪಾನಿಪುರಿ ಒಂದ್ ನಿಮಿಷದಲ್ಲಿ. ತಗೋ ಪುಟ್ಟ, ಚಾಲೆಂಜ್ ಸ್ಟಾರ್ಟ್ ಮಾಡೇ ಬಿಡು. ಒಂದ್ ನಿಮಿಷದಲ್ಲಿ ಎಷ್ಟು ಪಾನಿಪುರಿ ತಿಂತೀಯಾ ಅಂತ ನಾನ್ ಲೆಕ್ಕ ಹಾಕ್ತೀನಿ. One two three start. ನೀವು ಕೊಡ್ತಾ ಹೋಗಿ, ನಾನ್ ತಿಂತಾ ಹೋಗ್ತೀನಿ. ಒಂದು, ಎರಡು, ಹತ್ತು. ಆಹ್, ಆಹ್, ಸುಸ್ತಾಯ್ತು. ಹನ್ನೆರಡು ಪಾನಿಪುರಿ ತಿನ್ನಷ್ಟ್ರೊಳಗಡೆ ನನಗಂತೂ ಸುಸ್ತಾಯ್ತು. <laughs> ಯಾಕ್ ಪುಟ್ಟ ಸುಸ್ತಾಗೋಗ್ಬಿಟ್ಯಾ? ಇನ್ನು ಹದಿನೆಂಟು ಪಾನಿಪುರಿ ತಿನ್ಬೇಕು. ತಿನ್ನು ತಿನ್ನು ಬೇಗ, ಇನ್ನು ಅರ್ಧ ನಿಮಿಷ ಬಾಕಿ ಇದೆ. ಞಮ್, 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 ಞಮ್. ಆಗಲ್ಲ, ನನ್ ಕೈಲಂತೂ ಆಗಲ್ಲಪ್ಪ. ಉಫ್, ಸುಸ್ತಾಗೋಯ್ತು.
ಹೊಟ್ಟೆ ತುಂಬೋಯ್ತು. ನಾನು ಹೇಳಿಲ್ವಾ ಚುಪ್ಪಿ, ಆಗಲ್ಲ ನಮ್ ಕೈಲಿ ಅಂತ? ಮತ್ ಯಾಕೆ ನೀನ್ ಚಾಲೆಂಜ್ ಸ್ಟಾರ್ಟ್ ಮಾಡ್ದೆ? ಇವಾಗ ನಾವೇ ಅಂಕಲಿಗೆ ನೂರು ರೂಪಾಯಿ ಕೊಡ್ಬೇಕು, ಏನ್ ಮಾಡೋದು? ಏ ಅಂಜಲಿ, ಈಗ ಏನೇ ಮಾಡೋದು? ಒಂದ್ ಕೆಲಸ ಮಾಡೋಣ, ನೀನ್ ಪಾನಿಪುರಿ ಚಾಲೆಂಜ್ ಮಾಡ್ಬಿಟ್ಟು ಗೆಲ್ಲೆ, ಅದ್ರಲ್ಲಿ ದುಡ್ಡು ಬರುತ್ತಲ್ಲ, ಅದ್ರಲ್ಲಿ ನೂರು ರೂಪಾಯಿ ಕೊಟ್ರಾಯ್ತು. ನಾನಂತೂ ಇವಾಗ ಮನೆಗೆ ಹೋಗಿ ದುಡ್ಡು ಕೇಳಿದ್ರೆ ನಮ್ಮ ಅಜ್ಜಿ ಹೊಡೆಯುತ್ತೆ ಕಣೆ, ದುಡ್ಡು ಕೊಡಲ್ಲ. ಏನ್ ಮಾಡೋದು ಇವಾಗ? ಬಾಬಾ, ನೀನ್ ಚಾಲೆಂಜ್ ಅಟೆಂಡ್ ಮಾಡು. ಅಂಕಲ್, ಇವಾಗ ನಾನ್ ಸೋತೆ, ನನ್ ಫ್ರೆಂಡ್ ಅಂಜಲಿ ಇವಾಗ ಚಾಲೆಂಜ್ ತಗೊಂತಾಳೆ, ಅವಳು ಗೆಲ್ತಾಳೆ, ಆಯ್ತಾ? ಸರಿ, ಹಾಗಾದ್ರೆ ನಿನಿಗೂ ಮೂವತ್ ಪಾನಿಪುರಿ ಕೊಡ್ತೀನಿ ಪುಟ್ಟ, ತಿನ್ನು ಒಂದ್ ನಿಮಿಷದೊಳಗಡೆ, ಗೆದ್ರೆ ಐನೂರು ರೂಪಾಯಿ. ನಮ್ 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 ನಮ್. ಐದಾಯ್ತು, ಇದಾರನೇದು. ಬೇಡ ಅಂಕಲ್ ಬೇಡ, ನನಗೆ ಐದ್ ಪಾನಿಪುರಿ ತಿಂದೆ ಸುಸ್ತಾಗೋಯ್ತು. ಅಂಜಲಿ, ಸ್ಟಾಪ್ ಮಾಡ್ಬೇಡ ಕಣೆ, ನಾನಾದ್ರೂ ಹನ್ನೆರಡು ಪಾನಿಪುರಿನಾದ್ರೂ ತಿಂದೆ, ನೀನೇನು ಐದೇ ಪಾನಿಪುರಿಗೆ ನಿಲ್ಲಿಸ್ತಿದೀಯಾ? ತಿನ್ನೆ ತಿನ್ನೆ. ಏ, ತಿನ್ನಕ್ ಆಗ್ತಿಲ್ಲ ಕಣೆ, ಹೊಟ್ಟೆ ತುಂಬೋಯ್ತು. ಈಗ ಬರ್ಬೇಕಾದ್ರೇನೆ ನಾನು ಊಟ ಮಾಡ್ಕೊಂಡ್ ಬಂದಿದ್ದೆ ನಿನ್ನ ಮೀಟ್ ಮಾಡುವಾಗ. ಇವಾಗ ಪಾನಿಪುರಿ ತಿನ್ನು ಮೂವತ್ತು ಅಂದ್ರೆ ಹೆಂಗೆ ತಿನ್ನಕ್ಕಾಗುತ್ತೆ? ನನ್ ಕೈಲಂತೂ ತಿನ್ನಕ್ ಆಗ್ತಿಲ್ಲ, ಏನ್ ಮಾಡ್ಲಿ ನಾನು ಇವಾಗ? ಹಾ, ನೀವಿಬ್ರು ಸೋತ್ರಿ, ಇವಾಗ ಇನ್ನೂರು ರೂಪಾಯಿ ಕೊಡಿ ಕೊಡಿ. ಏ ಚುಪ್ಪಿ, ನೋಡು, ನಿನ್ ಮಾತ್ ಕೇಳಿ ಚಾಲೆಂಜ್ ಆಟಾಡಿ ನಾವು ಸೋತ್ ಬಿಟ್ವಿ. ಇವಾಗ ಇನ್ನೂರು ರೂಪಾಯಿ ಎಲ್ಲಿಂದಾನೆ ತರದು? ನಮ್ಮನೇಲಿ ನಮ್ಮ ಅಮ್ಮ ಅಂತೂ ನೂರು ರೂಪಾಯಿ ಅಂತೂ ಖಂಡಿತ ಕೊಡಲ್ಲ. ಇವಾಗ ಇನ್ನೂರು ರೂಪಾಯಿ ಎಲ್ಲಿಂದ ತರದು? ಈ ಅಂಕಲ್ ಅಂತೂ ಬಿಡಲ್ಲ, ನಾವು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಪಾತ್ರೆ ಎಲ್ಲ ತೊಳಸ್ತಾರೆ ನೋಡ್ತಿರು. ಅದಂಗೆ ನಾವು ಇನ್ನೂರು ರೂಪಾಯಿ ಕೊಡ್ಬೇಕಾಗುತ್ತೆ? ನಾವು ಮೂವತ್ ಮೂವತ್ ಪಾನಿಪುರಿ ತಿಂದೂ ಇಲ್ಲ, ನಾವು ಬರೀ ತಿಂದಿರೋದು ಹದಿನೈದು ಹದಿನಾರು ಹದಿನೇಳು ಪಾನಿಪುರಿ ಅಷ್ಟೇ. ಅಷ್ಟ್ರದ್ ಮಾತ್ರ ದುಡ್ಡು ಕೊಡೋಣ. ಹದಿನೇಳು ಪಾನಿಪುರಿಗೆ ಮೂವತ್ತು ರೂಪಾಯಿ ಅಷ್ಟೇ ಅಲ್ವೇನೆ? ಆ, ಗೆದ್ದಿದ್ರೆ ಆ ಅಂಕಲ್ ನಮಗೆ ಐನೂರ ಐನೂರು ರೂಪಾಯಿ ಕೊಡ್ತಿರ್ಲಿಲ್ವಾ? ಇವಾಗ ಸೋತ್ ಕೂಡ್ಲೆ ಪಾನಿಪುರಿ ರೇಟ್ ಅಷ್ಟೇ ಕೊಡ್ತೀವಿ ಅಂತ ಹೇಳಿದ್ರೆ ಅವ್ರು ನಮ್ಮನ್ನ ಬಿಟ್ಬಿಡ್ತಾರೇನೆ? ಏನ್ ಮಾಡೋದು ಇವಾಗ? ಎಲ್ಲಿಂದ ದುಡ್ಡು ತರೋದು? ಹೇಗಾದ್ರೂ ಮಾಡಿ ಪಾನಿಪುರಿ ಚಾಲೆಂಜ್ ಗೆಲ್ಲೇಬೇಕು. ಏ, ನನ್ ಕೈಲಂತೂ ಆಗಲ್ಲಪ್ಪ ಮತ್ತೆ ಆಟಾಡಕ್ಕೆ. ನನ್ ಕೈಲೂ ಆಗಲ್ಲ ಕಣೆ ಒಂದ್ ನಿಮಿಷದಲ್ಲಿ ಪಾನಿಪುರಿ ತಿನ್ನಕ್ಕೆ. ಈ ಪಾನಿಪುರಿನ ಒಂದ್ ನಿಮಿಷದಲ್ಲಿ ಮೂವತ್ತು ತಿನ್ನಕ್ಕೆ ಯಾರಾದ್ರೂ ಬಕಾಸುರಗಳೇ ಆಗ್ಬೇಕು. ನಮ್ ಫ್ರೆಂಡ್ ಎಲ್ಲ ಯಾರಿದ್ದಾರೆ ದೊಡ್ಡ ಬಕಾಸುರ? ಹ್ಮ್, ಸಿಕ್ತು ನೋಡು ಐಡಿಯಾ. ಯಾರ್ ಬರ್ತೀಯಾರೆ ಅಂತ ಅಲ್ಲೊಂದ್ ಸ್ವಲ್ಪ ತಿರುಗ್ ನೋಡೆ. ಇರು ಇರು, ಈಗ್ಲೇ ಹೋಗಿ ಅವನನ್ನ ಕರ್ಕೊಂಡ್ ಬರ್ತೀನಿ. ಲೋ ಲೋ ಗಿರೀಶ, ಎಲ್ಲಿಗೋ ಹೋಗ್ತಿದೀಯಾ? ಏ, ಅಮ್ಮ ತರಕಾರಿ ತರ ಕೇಳಿದ್ಲು ಕಣೆ, ಅದಕ್ಕೆ ತರಕಾರಿ ಅಂಗಡಿ ಹತ್ರ ಹೋಗ್ತಿದ್ದೆ. ಸರಿ ಬಾ, ನಾನು ಮತ್ತೆ ಅಂಜಲಿ ಪಾನಿಪುರಿ ತಿಂತಿದೀವಿ, ನೀನು ತಿನ್ಬಾ. ನನ್ನ ಹತ್ರ ದುಡ್ಡಿಲ್ಲ ಕಣೆ, ಒಂದ್ ರೂಪಾಯಿ ದುಡ್ಡಿಲ್ಲ. ಅಮ್ಮ ತರಕಾರಿಗೆ ಅಂತ ದುಡ್ಡು ಕೊಟ್ಟಿದೆ, ಅದ್ರಲ್ಲೆಲ್ಲಾರು ಪಾನಿಪುರಿ ತಿಂದ್ರೆ ನನ್ ಗ್ರಾಚಾರ ಬಿಡಿಸುತ್ತಷ್ಟೇ ಆಮೇಲೆ. ಅಯ್ಯೋ, ನೀನೇನ್ ದುಡ್ಡು ಕೊಡ್ಬೇಡ ಕಣೋ ಗಿರೀಶ, ನಾನೇ ನಿನಗೆ ಫ್ರೀ ಪಾನಿಪುರಿ ಕೊಡಿಸ್ತೀನಿ, ಬಾ ಚೆನ್ನಾಗಿ ತಿನ್ನು. ಒಂದ್ ನಿಮಿಷದಲ್ಲಿ ಮೂವತ್ತು ಪಾನಿಪುರಿ ತಿಂದ್ರೆ ನಿನಗೆ ಫುಲ್ ಪಾನಿಪುರಿ ಫ್ರೀ ನೋಡು. ಅಯ್ಯೋ, ನೀ ಫ್ರೀಯಾಗಿ ಕೊಡಿಸ್ತೀನಿ ಅಂದ್ರೆ ಒಂದ್ ನಿಮಿಷದಲ್ಲಿ ಮೂವತ್ತೇನು, ಐವತ್ತೇ ತಿಂದ್ಬಿಡ್ತೀನಿ. ನಡಿ ನಡಿ, ಕೊಡ್ಸು, ಎಷ್ಟು ಬೇಕಾ ತಿಂತೀನಿ. ಸರಿ ಆಯ್ತು, ಒಂದ್ ನಿಮಿಷದಲ್ಲಿ ಅನ್ಲಿಮಿಟೆಡ್ ಪಾನಿಪುರಿ ತಿನ್ನು ಆಯ್ತಾ? ನಿನಗೆ ಫ್ರೀಯಾಗಿ ನಾನೇ ನನ್ನ ದುಡ್ಡಲ್ಲೇ ಕೊಡಿಸ್ತೀನಿ. ಹಾ, ಗಿರೀಶ ದೊಡ್ಡ ಬಕಾಸುರ, ಇವನ್ ಖಂಡಿತ ಎಲ್ಲ ಪಾನಿಪುರಿನ ತಿಂದು ಖಾಲಿ ಮಾಡ್ತಾನೆ. ಅವಾಗ ನಾನ್ ಐನೂರು ರೂಪಾಯಿ ಗೆಲ್ಬೋದು. ನಾನು ಮತ್ತೆ ಅಂಜಲಿ ತಿಂದಿದ್ ಪಾನಿಪುರಿ ದುಡ್ಡು ಇನ್ನೂರು ರೂಪಾಯಿನೂ ಕೊಟ್ಟು ಮುನ್ನೂರು ರೂಪಾಯಿ ಉಳಿಯುತ್ತೆ. ಆ ಮುನ್ನೂರು ರೂಪಾಯಿಲಿ ನಾನು ಅಂಜಲಿ ನಾಳೆ ಪಾರ್ಟಿ ಮಾಡ್ಬೋದು. ಏ ಬಾರೋ ಗಿರೀಶ, ಕೊಡಿಸ್ತೀನಿ ಪಾನಿಪುರಿ, ನುಂಗಿ ಅಂತೆ. ಅಂಕಲ್ ಅಂಕಲ್, ಇವನು ಹೊಸ ಚಾಲೆಂಜ್ ತಗೊಂತಾನೆ. ಇವನ್ ಬೇಕಾದ್ರೆ ಖಂಡಿತ ಮೂವತ್ ಪಾನಿಪುರಿನ ಒಂದ್ ನಿಮಿಷದಲ್ಲಿ ತಿಂತಾನೆ, ನೋಡ್ತಾ ಇರಿ. ನೀವು ಕೊಡ್ತಾ ಹೋಗಿ, ಇವನ್ ತಿಂತಾ ಹೋಗ್ತಾನೆ. ಲೋ ಗಿರೀಶ, ಅಂಜಲಿ ಇದ್ದಾಳೆ ಕಣೋ. ಅಂಜಲಿ ಮುಂದೆ ಸೋಲ್ಬೇಡ. ಮೂವತ್ ಪಾನಿಪುರಿ ಒಂದ್ ನಿಮಿಷದಲ್ಲಿ ತಿನ್ಬೇಕು, ಅವಾಗ ಮಾತ್ರ ನಾನು ನಿಂಗೆ ಫ್ರೀ ಕೊಡ್ಸೋದು. ಹ್ಮ್, ಆಯ್ತು ಆಯ್ತು, ಎಲ್ಲ ತಿಂದ್ ಖಾಲಿ ಮಾಡ್ತೀನಿ. ಹ್ಮ್, ಕೊಡ್ಸು. ತಗೊಳ್ಳೋ ಹುಡ್ಗ, ಪಾನಿಪುರಿ ತಿನ್ನು. ಸ್ಟಾರ್ಟ್ ಮಾಡಿ, ಕೊಡಿ ಕೊಡಿ, ನಾನ್ ಚೆನ್ನಾಗಿ ತಿಂದಾಕ್ತೀನಿ. ಏನಪ್ಪ ಇದು? ಈ ರಾಕ್ಷಸ ಹುಡ್ಗ ಒಂದೇ ಸಲ ಮೂರು ನಾಲ್ಕು ಐದು ಆರು ಪಾನಿಪುರಿ ಬಾಯೊಳಗಡೆ ತುಂಬ್ಕೊಂಡು ನಮ್ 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 ಅಂತ ತಿಂದು ರಾಕ್ಷಸನ್ ತರ ಮುಗಿಸ್ತಿದ್ದಾನೆ. ಅಯ್ಯೋ, ಒಂದ್ ನಿಮಿಷದೊಳಗಡೆನೆ ಮೂವತ್ ಪಾನಿಪುರಿ ಖಂಡಿತ ತಿಂತಾನೆ. ಗಿರೀಶ, ಇನ್ನೊಂದೇ ಒಂದಿದೆ, ಮೂವತ್ತಾಗಕ್ಕೆ. ನುಂಗು ನುಂಗು, ಬೇಗ ತಿನ್ಬಿಡು. ಏ, ಗೆದ್ಬಿಟ್ವಿ ಗೆದ್ಬಿಟ್ವಿ, ನಾವೇ ಗೆದ್ಬಿಟ್ವಿ. ಓ ಗಿರೀಶ ಗೆದ್ಬಿಟ್ಟ. ಮೂವತ್ ಪಾನಿಪುರಿನ ಒಂದ್ ನಿಮಿಷದೊಳಗಡೆ ತಿಂದೇ ಬಿಟ್ಟ. ಅಯ್ಯೋ ದೇವ್ರೆ, ಇದ್ ಯಾವ ರಾಕ್ಷಸ ಹುಡ್ಗ ದೇವ್ರೆ! ಮೂವತ್ ಪಾನಿಪುರಿ ಒಂದೇ ನಿಮಿಷದಲ್ಲಿ ಒಳ್ಳೆ ದಯ್ಯ ತಿಂದಂಗ್ ತಿಂದ್ ಮುಗಿಸ್ಬಿಟ್ನಲ್ಲ. ಅಂಕಲ್, ಕೊಡಿ ಕೊಡಿ, ನಂದ್ ಐನೂರು ರೂಪಾಯಿ ಚಾಲೆಂಜ್ ಅಲ್ಲಿ ಗೆದ್ದಿರೋ ದುಡ್ಡು ಕೊಡಿ. ಯಾವ ಚಾಲೆಂಜು? ಯಾವ ದುಡ್ಡು? ಓ ಗಿರೀಶ, ಮೂವತ್ ಪಾನಿಪುರಿನ ಒಂದ್ ನಿಮಿಷದೊಳಗಡೆ ತಿಂದ್ರೆ ಫ್ರೀ ಪಾನಿಪುರಿ ಅಷ್ಟೇ ಅಲ್ಲ, ಐನೂರು ರೂಪಾಯಿ ಬಹುಮಾನ ಕೂಡ ಸಿಗುತ್ತೆ. ಏ, ನಿನ್ ಬಹುಮಾನನ ನಾನ್ ಇಸ್ಕೊಂತೀನಿ. ನಾನ್ ನಿನಗೆ ಹೇಳಿದ್ದು ಫ್ರೀ ಪಾನಿಪುರಿ ಕೊಡಿಸ್ತೀನಿ ಅಂತ. ಮೂವತ್ ತಿಂದ್ರೆ ಒಂದ್ ನಿಮಿಷದೊಳಗಡೆ ಫ್ರೀ ಪಾನಿಪುರಿ ಅಂತ ಹೇಳಿದ್ದೆ ತಾನೇ? ಎಂಜಾಯ್ ಮಾಡ್ಕೋಗು, ಜಮಾಯಿಸ್ಬಿಡು. ಏ, ನಾನು ಐನೂರು ರೂಪಾಯಿ ಗೆದ್ದೆ ಗೆದ್ದೆ. ಅಯ್ಯೋ, ಮೋಸ ಮಾಡ್ಬಿಟ್ಟ ನೀನು. ನಾನ್ ಗೆದ್ದಿದ್ದ ದುಡ್ಡನ್ನ ನೀನ್ ಇಸ್ಕೊಂತೀಯಾ? ಇಲ್ಲ ಇಲ್ಲ, ನಾನ್ ಇಸ್ಕೊಂತೀನಿ. ಏ ಹೋಗ ಹೋಗ, ಫ್ರೀ ಪಾನಿಪುರಿ ಅಂತ ಹೇಳ್ಬಿಟ್ಟು ನಿನ್ ತಿನ್ಸಿರೋದಲ್ದಲೆ ಇವಾಗ ನೀನ್ ನನ್ನ ಹತ್ರ ಐನೂರು ರೂಪಾಯಿ ಕೇಳ್ತೀಯಾ? ಇಲ್ಲಿಂದ ಬಾಯಿ ಮುಚ್ಕೊಂಡು ಹೋದ್ರೆ ಸರಿ, ಇಲ್ಲಾಂದ್ರೆ ಪಿಂಕಿ ಆಂಟಿಗೆ ಹೇಳ್ತೀನಿ ಇರು, ತರಕಾರಿ ತಗೊಳದ್ಬಿಟ್ಟು ಇಲ್ಲಿ ಪಾನಿಪುರಿ ತಿಂತೀಯಾನೆ ಅಂತ. ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ. ಅಯ್ಯೋ ದೇವ್ರೆ, ಮೋಸ ಹೋಗ್ಬಿಟ್ಟೆ ನಾನು. ಅಂಕಲ್ ಅಂಕಲ್, ನಾನು ಮತ್ತೆ ಅಂಜಲಿ ಸೋತ್ವಲ. ಆ ಇನ್ನೂರು ರೂಪಾಯಿ ಕಟ್ ಮಾಡ್ಕೊಂಡು ಮುನ್ನೂರು ರೂಪಾಯಿ ಈ ಕಡೆ ಕೊಡಿ ಬೇಗ. ಹ್ಮ್, ಸರಿ ಪುಟ್ಟ, ಆಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಹೆಂಗೆ ನನ್ನ ಐಡಿಯಾ? ಸೂಪರ್ ಐಡಿಯಾ ತಾನೇ? ನಾನು ಇನ್ನೂರು ರೂಪಾಯಿ ಅಜ್ಜಿ ಹತ್ರ ಇಸ್ಕೊಂಡ್ ಬಂದು ಕೊಡ್ಲಿಲ್ಲ. ಹಂಗೆ ಗಿರೀಶನ್ಗೆ ಮೂವತ್ ಪಾನಿಪುರಿನ ತಿನ್ಸಿ ಐನೂರು ರೂಪಾಯಿ ಗೆದ್ದು ನಮ್ದು ಇನ್ನೂರು ರೂಪಾಯಿ ಅಂಕಲಿಗೆ ಕೊಟ್ಟಾಯ್ತು. ಮುನ್ನೂರು ರೂಪಾಯಿ ಗೆದ್ಬಿಟ್ವಿ. ನಾಳೆ ನಾವು ಖಂಡಿತ ಈ ಪಿಜ್ಜಾ ಹಟ್ಟಿಗೆ ಹೋಗಿ ಅಥವಾ ಡಾಮಿನೋಸಿಗೆ ಹೋಗಿ ಪಿಜ್ಜಾ ತಿಂತೀವಿ. ಏ, ಪಾನಿಪುರಿನೂ ತಿಂದ್ವಿ, ನಾಳೆ ಪಿಜ್ಜಾನು ತಿಂತೀವಿ. ಹೆಂಗೆ ನಮ್ಮ ಐಡಿಯಾ? ಸರಿ, ಹಂಗಾದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಬೇಗ ವಿಡಿಯೋನ ಲೈಕ್ ಮಾಡಿ. ಎಲ್ಲರೂ ನಿಮಗೆ ಪಾನಿಪುರಿ ಇಷ್ಟನಾ ಅಥವಾ ಪಿಜ್ಜಾ ಇಷ್ಟನಾ ಅಥವಾ ಗೋಲ್ಗಪ್ಪ ಇಷ್ಟನಾ ಅಥವಾ ಮಸಾಲೆ ಪುರಿ ಇಷ್ಟನಾ, ಗೋಬಿ ಮಂಚೂರಿ, ಏನ್ ಚಾಟ್ ಇಷ್ಟ ಅಂತ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಕಾಣ್ತಿರೋ ರೆಡ್ ಬಟನ್, ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. Thank you, bye bye..